ನಾವಿವತ್ತು ಮನೆಯಲ್ಲಿ ಮಾವಿನ ಹಣ್ಣಿನ ಶೀಕರಣಿ ಮತ್ತು ಹಿಟ್ಟಿನ ಹೋಳಿಗೆ ಮಾಡ್ತಾಯಿದ್ದೀವಿ. ಈ ಮಾವಿನ ಹಣ್ಣಿನ ಶೀಕರಣಿ ಅಥವಾ ಜ್ಯೂಸು ಅಂತಲೂ ಹೇಳ್ಬೋದು. ಇದನ್ನ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ. ಆದರೆ ಹಿಟ್ಟಿನ ಹೋಳ್ಗೆ ಇದ್ರ ಜೊತೆಯಲ್ಲಿ ಮಾಡೋ ಮಾಡಿಕೊಂಡು ಊಟ ಮಾಡ್ತೀವಿ ನಮ್ಮ ಸೈಡೆಲ್ಲ. ಇಲ್ಲಾಂದರೆ ಚಪಾತಿನ ಮಾಡ್ತಾರೆ, ನಾರ್ಮಲ್ ಚಪಾತಿ. ಆದರೆ ಹಿಟ್ಟಿನ ಹೋಳಿಗೆ ಅಂತಂದರೆ ಇದು ಜೋಳದ ಹಿಟ್ಟು, ಅಂದರೆ ಮುದ್ದೆನ ಮಾಡಿಬಿಟ್ಟು ಮಾಡುವಂಥ ಹೋಳಿಗೆ ಇದು. ತುಂಬಾ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ನಮ್ಮ ಸೈಡೆಲ್ಲ ಇದನ್ನೇ ಮಾಡ್ತೀವಿ. ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನಿವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋ ನೋಡಿ, ಹೇಗೆ ಮಾಡಿದ್ದೀವಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅದ್ರಾಗೆ ಮತ್ತು ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಈಗ ಅದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಮಾವಿನ ಹಣ್ಣನ್ನು ಎಲ್ಲದನ್ನು ತೊಳ್ಕೊಂಡು ಈಗ ತುದಿ ಏನಿರುತ್ತೆ ಮುಂದೆ ಕೇರ್ ಅಂತಾರೆ ಅದನ್ನು, ಅದನ್ನೆಲ್ಲ ತೆಗೆದು ಬಿಡಬೇಕು. ಅದನ್ನು ಯಾವುದಕ್ಕೂ ನಮ್ಮ ಕೈಗೆ ಸೋಕಬಾರ್ದು, ಯಾಕಂದರೆ ಆ ಕೇರಿಂದ ನಮ್ಗೆ ಸಣ್ಣ ಸಣ್ಣ ಗುಳ್ಳೆಗಳೆಲ್ಲ ಆಗ್ತಾವು. ಅದಕ್ಕೆ ಮುಂದ್ಲದು ಅದನ್ನೆಲ್ಲ ನೀಟಾಗಿ ತಕ್ಕೊಂಬಿಡಬೇಕು. ತಗೊಂಡು ನಾನು ಈ ರೀತಿ ಸಿಪ್ಪೆನ ಸಿಪ್ಪೆ ತೆಗೆದ್ರು ತೆಗಿಬೋದು, ಇಲ್ಲಾಂದರೆ ಕಟ್ ಮಾಡಿಬಿಟ್ಟು ಸಿಪ್ಪೆ ತೆಗೆದು ಅದರೊಳಗಿರೋ ಎಲ್ಲದನ್ನು ತೊಗೊಂಡು ಕಟ್ ಮಾಡಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸದಾಗಿ ಇಟ್ಕೋಬೇಕು. ಈ ಮಾವಿನ ಹಣ್ಣಿಂದ ಇದನ್ನು ಹೀಗೆ ಮೆತ್ತಗೆ ಮಾಡಿ ರಸ ಮಾಡಿ ಹಿಂಡಬಹುದು. ಆದರೆ ಹಂಗೆ ಹಿಂಡೋದಕ್ಕಿಂತ ಸಣ್ಣ ಸಣ್ಣ ಪೀಸ್ಗಳಾಗಿ ತೆಗೆದು ಮಿಕ್ಸಿ ಜಾರಿಗೆ, ಇಲ್ಲಿ ನೋಡಿರಿ ನಾನು ಕಟ್ ಮಾಡಿದ್ನಲ್ಲ, ಇಷ್ಟು ಸಣ್ಣ ಸಣ್ಣ ಪೀಸ್ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಒಂದು ರೌಂಡು ರುಬ್ಬಿ ಬಿಡ್ತೀನಿ ನಾನು. ಒಂದು ರೌಂಡ್ ಗರ್ ಅನ್ನಿಸ್ಬಿಟ್ರೆ ಸಾಕು, ಅದೆಲ್ಲ ನೀಟಾಗಿ ಸಣ್ಣಾಗಿ ತುಂಬ ಚೆನ್ನಾಗಿ ಬರ್ತೈತಿ. ಕೈಲೇ ನಾವು ಕೈಲೇ ಹಿಂಡಿ ಮಾಡೋದಕ್ಕಿಂತ ಮಿಕ್ಸಿಗೆ ಹಾಕೋದು ಬೆಟರ್ ಅಂತ ನನ್ನ ಅನಿಸಿಕೆ. ಇನ್ನು ನೀವೇನು ನೀವು ಹೆಂಗೆ ಮಾಡ್ತೀರಿ ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಈಗ ನಾನು ಇದಕ್ಕೆ ಮಾಡೋ ಇದನ್ನು ಮಿಕ್ಸಿಗೆ ಹಾಕೊಂಬರೋದ್ರೊಳಗಡೆ ನಾನು ಮೊದಲೇ ಆಲ್ರೆಡಿ ಬೆಲ್ಲನೇ ನೆನೆಸಿಟ್ಕೊಂಡಿದ್ದೆ. ಹಣ್ಣು ಭಾಳ ಹುಳಿ ಇದ್ದರೆ ಬೆಲ್ಲ ಜಾಸ್ತಿ ಹಾಕ್ರಿ, ಹಣ್ಣು ಸಿಹಿ ಇದ್ದರೆ ಬೆಲ್ಲನ ಸ್ವಲ್ಪ ಹಾಕ್ಕೊಳ್ರಿ, ನಡೀತದೆ. ಹಣ್ಣಿನ ಮೇಲೆ ಸಿಹಿನ ಡಿಪೆಂಡ್ ಇರುತ್ತೆ. ಈಗ ನೋಡಿ ಮಿಕ್ಸಿಗೆ ಹಾಕಿ ಈ ರೀತಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ ನಾನು. ಈಗ ಇದನ್ನು ಬೆಲ್ಲ ಏನು ಕರಗಿಸ್ತೀವಿಲ್ಲ, ಇದನ್ನೆಲ್ಲ ಕಣ್ಣಿ ಕಣ್ಣಿ ಇಲ್ಲದೆ ಪೂರ್ತಿಯಾಗಿ ಕರಗಿಸ್ಕೋಬೇಕು. ಪೂರ್ತಿಯಾಗಿ ನೀಟಾಗಿ ಬೆಲ್ಲ ಕಣ್ಣಿ ಇರದೆ ನೀಟಾಗಿರೋವರೆಗೂ ಕರಗಿಸ್ಕೋಬೇಕು. ನಾನಿಲ್ಲಿ ಆಲ್ರೆಡಿ ಈಗ ಅಲ್ಲಿ ನೀಟಾಗಿ ಎಲ್ಲ ಏನೂ ಇಲ್ಲದೆ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ಸಂಪೂರ್ಣವಾಗಿ ಕರಗಿದೆ. ಅದಾದಮೇಲೆ ಈ ನಾವೇನು ಮಿಕ್ಸಿ ಹಾಕ್ಕೊಂಡಿದ್ವಿ ಮಾವಿನ ಹಣ್ಣಿಂದು, ಅದನ್ನೆಲ್ಲ ಅದಕ್ಕೆ ಹಾಕಿಬಿಟ್ಟು ನೀಟಾಗಿ ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದು ನೀರನ್ನು ಸಹ ಹಾಕಬೇಕು. ಪೂರ ನೀರು ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಬೆಲ್ಲದಲ್ಲಿ ನೀರು ಹಾಕಿರ್ತೀವಿ, ಅದನ್ನು ಇನ್ನೂ ಜಾಸ್ತಿ ನೀರು ಹಾಕಿದರೆ ನೀರು ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಇರಬೇಕಿದು, ಪೂರ ನೀರು ಇರಬಾರ್ದು. ಹಾಗಾಗಿ ನೋಡಿಕೊಂಡು ನೀರು ಹಾಕ್ಕೊಳ್ರಿ. ಈಗ ಇದನ್ನು ಎಲ್ಲ ಬೆಲ್ಲ ಮತ್ತು ಮಾವಿನ ಹಣ್ಣು ಎರಡು ಸರಿಯಾಗಿ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡಬೇಕು. ಸರಿಗೆ ಹೊಂದ್ಕೋಬೇಕು ಅದೆಲ್ಲ ಕಡೆಯೂ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡ್ಮೇಲೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಹಾಕಿದರೆ ಇನ್ನೂ ರುಚಿ ಹೆಚ್ಚಾಗುತ್ತೆ. ಈಗಿದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಇದನ್ನು ಹಾಗೂ ಕುಡಿಬೋದು ನಾವು, ಇದ್ರ ಜೊತೆ ಚಪಾತಿ ತೊಗೊಂಡು ಊಟ ಮಾಡ್ಬೋದು. ಇಲ್ಲಿ ಇದಕ್ಕಂತಲೇ ನಾವು ಹಿಟ್ಟಿನ ಹೋಳ್ಗೆ ಮಾಡ್ತೀವಿ, ಜೋಳದ ಮುದ್ದೆ ಮಾಡೋದು. ಅದಕ್ಕೀಗ ಆಲ್ರೆಡಿ ನಾನು ಚಪಾತಿಗಿಂತ ಸ್ವಲ್ಪ ಮೆದುವಾಗಿ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇದು ಜೋಳದ ಹಿಟ್ಟಿಲೇ ಮಾಡಿರೋ ಮುದ್ದೆ. ರಾಗಿ ಮುದ್ದೆ ಹೆಂಗೆ ಮಾಡ್ತೀರಿ ಅದೇ ರೀತಿ ಜೋಳದ ಮುದ್ದೆನ ಮಾಡಿ ಇಟ್ಕೊಂಡಿರ್ತೀವಿ ನಾವು. ಅದು ತಣ್ಣಗಾಗ್ಯದ ಈಗ. ಸೇಮ್ ರಾಗಿ ಮುದ್ದೆ ಹೆಂಗೆ ಮಾಡ್ತೀರಿ ಅದೇ ರೀತಿ ಜೋಳದ ಮುದ್ದೆನ ಮಾಡಬೇಕು. ಹಂಗೆ ಮಾಡಿದ ಮೇಲೆ ಇದನ್ನೇನೈತಿ ಆರಿದ ಮೇಲೆ ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆನ ಕಟ್ಕೊಂಡು ಇಟ್ಕೊಂಡಿರಬೇಕು. ಈಗ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಹೋಳಿಗೆ ಯಾವ ರೀತಿ ತುಂಬ್ತೀರಿ ನೀವು, ಕಣಕ ಇಟ್ಬಿಟ್ಟು ಕಣಕದೊಳಗೆ ಹೂರ್ಣ ಇಟ್ಬಿಟ್ಟು ಯಾವ ರೀತಿ ತುಂಬ್ತೀರಿ ಅದೇ ರೀತಿ ನಾನಿಲ್ಲಿ ಜೋಳದ ಮುದ್ದಿನ ಉಂಡಿನ ಇಟ್ಬಿಟ್ಟು ನೀಟಾಗಿ ಉರುಣ್ ಹೂರ್ಣದ ಹೋಳ್ಗೆಗೆ ಹೆಂಗೆ ತುಂಬ್ತೀವಿ ಹಂಗೆ ಆ ಥರ ತುಂಬ್ಕೋಬೇಕು. ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನು ತಕ್ಕೊಂಬಿಡಬೇಕು. ಈ ರೀತಿ ತುಂಬಿಕೊಂಡು ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನು ತೆಗೆದ್ಬಿಟ್ಟು ಲಟ್ಟಣಿಗೆಯಿಂದ ಹೋಳಿಗೆ ತಗಡು ಮೇಲೆ ಮಾಡಕತ್ತೀನಿ ನಾನು. ಮಾಮೂಲಿ ಹೂರ್ಣದ ಹೋಳಿಗೆ ಏನು ಮಾಡ್ತೀವಿ ಅದೇ ರೀತಿಯಾಗಿ ಸ್ವಲ್ಪ ಮೇಲೆ ನಿಧಾನವಾಗಿ ಲಟ್ಟಿಸ್ತಾ ಹೋಗಬೇಕು. ಆಲ್ರೆಡಿ ನಾನು ಹಂಚನ್ನು ಕಾಯೋಕ್ಕಿಟ್ಟಿದ್ದೀನಿ. ಹಂಚು ಬಿಸಿ ಆದ ತಕ್ಷಣವೇ ಈ ರೀತಿ ಹೋಳಿಗೆನ ಲಟ್ಟಿಸ್ಕೊಂಡು ಅದ್ರ ಮೇಲೆ ಬೇಯಿಸ್ಬೇಕು. ನೋಡಿ ಎಷ್ಟು ರೌಂಡ್ ಶೇಪಲ್ಲಿ ಹೋಳಿಗೆ ಬಂದೈತಿ. ಇದು ಮುದ್ದೆ ಹೆಂಗೆ ಮಾಡಬೇಕು ಅಂತ ನೀವೇನು ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಹೆಂಗೆ ರಾಗಿ ಮುದ್ದೆ ಮಾಡಬೇಕಾದ್ರೆ ನೀವು ನೀರಿಟ್ಟು ಆಮೇಲೆ ಹಿಟ್ಟು ಹಾಕಿಬಿಟ್ಟು ಒಂದು ಹೋಲ್ ಹಾಕಿ ಹೆಂಗೆ ಮಾಡ್ತೀರಿ ಅದೇ ರೀತಿ ಅದೆಲ್ಲ ನೀರಿದಾದಮೇಲೆ ಕೆಳಗಿಳಿಸ್ಕೊಂಡು ಗರ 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 ತಿರುವಿ ಹೆಂಗೆ ಮುದ್ದಿನ ಉಂಡೆ ಕಟ್ತೀರಿ ಅದೇ ರೀತಿ ಇದನ್ನು ಕೂಡ ಮಾಡೋದು. ಇದೇನು ಭಾಳ ದೌತಿ ಏನಿಲ್ಲ, ಸಿಂಪಲ್ಲಾಗಿ ಐತಿ, ಮಾಡಿಕೊಡ್ರಿ ಚೆನ್ನಾಗಾಗತ್ತೆ. ನಮ್ಮಲ್ಲಿ ಬೇಸಿಗೆ ಬಂತು ಅಂದರೆ ಮಾವಿನ ಶೀಕರಣಿಯನ್ನು ಮಾಡಿದರೆ ಈ ಹಿಟ್ಟಿನ ಹೋಳ್ಗೆ ನಾವು ಮಾಡೇ ಮಾಡ್ತೀವಿ. ನಮ್ಮ ಇಳಕಲ್ಲು ಮಸ್ಕಿ ಎಲ್ಲಾದರೂ ಇದನ್ನು ಮಾಡೇ ಮಾಡ್ತೀವಿ. ಎಲ್ಲ ಇಲ್ಲಿ ಎಲ್ಲ ಇದೇ ಬೇಕು ಹಣ್ಣಿನ ಜೊತೆಗೆ ಊಟ ಮಾಡೋದಕ್ಕೆ. ಖಾಲಿ ಚಪಾತಿ ಚೆನ್ನಾಗಾಗಲ್ಲ, ಆದ್ರೆ ಈ ಹಿಟ್ಟಿನ ಹೋಳ್ಗೆ ಅಂತೂ ಸೂಪರ್ ಅಂದ್ರೆ ಸೂಪರ್ ಜೋಡಿ ಇರುತ್ತೆ ಮಾವಿನ ಶೀಕರಣಿ ಜೊತೆಗೆ.
ನೀವು ಇದನ್ನು ಹಿಟ್ಟಿನ ಹೋಳ್ಗೆ ಮಾಡಿಲ್ಲ ಅಂದ್ರೆ ಒಂದು ಸರ್ತಿ ಮಾಡ್ಕೊಂಡು ನೋಡಿರಿ, ಆಮೇಲೆ ನೀವೇ ಇನ್ನೊಂದು ಸರ್ತಿ ಮಾಡ್ಕೊಂಡು ಊಟ ಮಾಡ್ತೀರ. ಅಷ್ಟು ರುಚಿಯಾಗುತ್ತೆ ಎರಡೂ ಸೇರಿದ್ರೆ. ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗುತ್ತೆ. ಅದೇ ರೀತಿ ನಾವು ಮತ್ತೆ ಮತ್ತೆ ಹಾಗೆ ತುಂಬಿಕೊಂಡು ತುಂಬಿಕೊಂಡು ಹೋಳ್ಗೆನ ಲಟ್ಟಿಸ್ತಾ ಇದ್ದೀವಿ. ತುಂಬೋದು ಸರಿಯಾಗಿ ತುಂಬ್ಕೊಂಬಿಟ್ರೆ ಹೋಳ್ಗೆ ಏನು ಹರಿದೆ, ಹೂರ್ಣದ ಹೋಳ್ಗೆ ಆಗಿರ್ಬೋದು, ಹಿಟ್ಟಿನ ಹೋಳ್ಗೆ ಆಗಿರ್ಬೋದು, ಸಜ್ಕದ ಹೋಳ್ಗೆ ಆಗಿರ್ಬೋದು, ಇದೇ ರೀತಿನ ತುಂಬಿಕೊಂಡು ಲಟ್ಟಿಸೋದ್ರಿಂದ ಹೋಳ್ಗೆ ಎಲ್ಲೂ ಹರಿಯೋದಿಲ್ಲ, ಸೈಡಿಗೆ ಬರೋದಿಲ್ಲ, ಏನೇನೂ ಆಗೋದಿಲ್ಲ. ಎಂಥ ಹೋಳ್ಗೆ ಆದರೂ ನೀವು ಮಾಡ್ಬೋದು, ತುಂಬೋದು. ಈ ರೀತಿನಲ್ಲಿ ತುಂಬಿಕೊಂಡ್ರೆ ಎಲ್ಲಿ ಏನೂ ಸೀಳೋದಿಲ್ಲ, ಹೂರ್ಣನೂ ತಗಡಿಗೆ ಅಂಟೋದಿಲ್ಲ, ಲಟ್ಟಣಿಗೆಗೂ ಅಂಟೋದಿಲ್ಲ, ಯಾವ್ದ್ಯಾವುದಕ್ಕೂ ಅಂಟೋದಿಲ್ಲ. ಅಷ್ಟು ಚೆನ್ನಾಗಿ ಬರ್ತದೆ ಹೋಳಿಗೆ. ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿರಿ. ಮೊನ್ನೆ ನಾನು ಹೂರ್ಣದ ಹೋಳ್ಗೆನೂ ತುಂಬ ಇದೇ ರೀತಿ ತುಂಬಿ ಮಾಡೋದನ್ನು ವಿಡಿಯೋ ಹಾಕಿದ್ದೆ. ಎಲ್ಲರೂ ಆ ವಿಡಿಯೋನ ನೋಡಿದ್ದೀರಿ, ನನಗೆ ತುಂಬ ಖುಷಿ ಆಯಿತು. ಹಾಗೆ ಚೆನ್ನಾಗಿದೆ ಅಂತಲೂ ಹೇಳಿದ್ರಿ. ನನಗೆ ಆ ವಿಡಿಯೋ ನೋಡಿ, ಕಮೆಂಟ್ ನೋಡಿ ತುಂಬ ಖುಷಿ ಆಯಿತು. ಮತ್ತು ಇದೇ ರೀತಿ ನನಗೆ ನೋಡ್ತಾ ಇರಿ ಅಂತಲೂ ನಾನು ಹೇಳ್ತೀನಿ ನಿಮಗೆಲ್ಲರಿಗೂ. ಹೋಳಿಗೆ ಮಾಡ್ಬೇಕು ಮಾಡಕ್ಕೆ ಕುಂತ್ರೆ ಇಬ್ಬರು ಬೇಕು ನೋಡಿರಿ. ಒಬ್ಬರಿಗೆ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ಒಬ್ಬರು ತುಂಬಿಕೊಂಡು ಲಟ್ಟಿಸ್ಕೊಂಡ್ರೆ, ಒಬ್ಬರು ಬೇಯಿಸ್ಬಿಟ್ರೆ ಹೋಳ್ಗೆನೂ ಕೂಡ ಪಟ ಪಟ ಅಂತೇಳಿ ಆಗಿಬಿಡ್ತದೆ. ಒಬ್ಬರೇ ತುಂಬಿಕೊಂಡು ಒಬ್ಬರೇ ಲಟ್ಟಿಸ್ಕೊಂಡು ಆಮೇಲೆ ಬೇಯಿಸ್ಕೊಳ್ಳೋದು ಅಂದರೆ ಗ್ಯಾಸು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಒಬ್ರು ಇನ್ನೊಬ್ರು ಇದ್ರಪ್ಪ ಅಂದ್ರೆ ಪಟ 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 ಅಂತಾಗುತ್ತೆ. ಇಲ್ಲಾಂದ್ರೆ ಗ್ಯಾಸನ್ನು ಸಣ್ಣಿಟ್ಟು ಜೋರು ಮಾಡೋದು, ಸಣ್ಣಿಟ್ಟು ಜೋರು ಮಾಡೋದು ಇದೇ ಆಗೋಗುತ್ತೆ, ಗ್ಯಾಸ್ ವೇಸ್ಟ್ ಆಗಿಬಿಡ್ತೈತಿ. ನಮ್ಮದು ಇದೇ ರೀತಿ ನಾವು ಹೋಳ್ಗೆ ಮಾಡಿದ್ವಿ. ಇಲ್ಲಿ ನೋಡ್ರಿ, ಈಗ ಬೇಯಿಸೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹೋಳ್ಗೆ ಎಷ್ಟು ಚಂದ ಆಗ್ಯಾವು, ಎಲ್ಲೂ ಹರಿದು ಇಲ್ಲ. ಎಷ್ಟು ಹಂಗೆ ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟಾಗಿ ಆಗಿದಾವೆ ಹೋಳ್ಗೆಗಳು. ಎಲ್ಲೂ ಒಂದು ಕಡೆನೂ ಹರ್ದಿಲ್ಲ, ಒತ್ತೂ ಒತ್ತಿಲ್ಲ, ಚೆನ್ನಾಗಾಗ್ಯಾವ. ಇಲ್ಲಿ ಇಷ್ಟೊತ್ತು ನೋಡಿದ್ರೆಲ್ಲ ಹೋಳಿಗೆ ಹೇಗೆ ಮಾಡೋದು ಅಂತ, ಅದ್ರ ಜೊತೆ ಮಾವಿನ ಶೀಕರ್ಣಿನೂ ನೋಡಿದ್ರಿ. ಈಗ ನೋಡ್ರಿ, ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಆಗ್ಯಾವ ಹೋಳಿಗೆ ನೋಡಿ. ರುಚಿ ಕೂಡ ತುಂಬ ಚೆನ್ನಾಗಿ ಅನ್ಸುತ್ತೆ. ದಯವಿಟ್ಟು ಮಾಡಿಲ್ಲ ಅಂದರೆ ಒಂದು ಸರ್ತಿ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರೂ ಲೈಕ್ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಕೊಡಿರಿ, ಕೊಟ್ಟೆ ಕೊಡಿರಿ. ಮತ್ತು ನೀವು ಮಾಡಿಲ್ಲ ಅಂದ್ರೆ ದಯವಿಟ್ಟು ಒಂದು ಸರ್ತಿನಾದರೂ ಈ ರೀತಿಯಾಗಿ ಮಾಡಿಕೊಂಡು ಊಟ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು.